ಸಚಿವರೇ, ನಿಮ್ಗೆ ಏನ್ ಅನ್ಸಲ್ವಾ? ನಾವು ಹೆಣ್ಣು ಮಕ್ಕಳು ಬೀದಿಗೆ ಬಂದೀವಿ. ಮನೆಗೆ ಬಂದ್ರೆ ನಮ್ಗೆ ಬೆಲೆನೇ ಇಲ್ಲ. ಸಿಎಂ ಅವರೇ, ನೀವು ಕೂಡ ಅಷ್ಟೇ. ಕಾವೇರಿ ನಿವಾಸ ಬಂದ್ರೆ ಏನ್ ಹೇಳ್ತೀರಿ ಗೊತ್ತಾ? 4 ದಿನದಿಂದ ಊಟ ಇಲ್ಲ, ಏನಿಲ್ಲ, ನಮ್ಗೆ ಒಂದು ಅವಕಾಶ ಕೊಡಿ ಅಂತಂದು ರಾತ್ರಿ ಹಗಲು ಕೇಳಿದ್ರು ಒಂದು ಅವಕಾಶ ಮಾಡಿಕೊಡ್ತಾ ಇಲ್ಲ. ಕರುಣೆ ಇಲ್ವಾ ಸಿಎಂ ಅವರೇ, ಗೃಹ ಸಚಿವರೇ?
ಮೇಡಮ್, ಯಾವ ವಿಷಯದ ಕುರಿತು ಇವತ್ತು ನೀವು ಇಲ್ಲಿ ಧಾರವಾಡದಾಗ ಪ್ರತಿಭಟನೆ ಮಾಡತ್ತಿಲ್ಲ?
ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಕಾಂಕ್ಷಿ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರಿಗೆ ನಂದೊಂದು ಮನವಿ ಸರ್. ನಾವು ನಿಮ್ಮಲ್ಲಿ ಎಷ್ಟೊಂದು ಸಲ MLAದಿಂದ ಹಿಡಿದು CM ವರೆಗೆ ಮನವಿ ಕೊಟ್ಟರು ನೋ ಯೂಸ್. ಎಷ್ಟೋ ಬಡ ವಿದ್ಯಾರ್ಥಿಗಳು ಧಾರವಾಡ ಅಲ್ಲಿ ಇಲ್ಲಿ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ಕೊಂಡು ಲೈಬ್ರರಿಯಲ್ಲಿ ಕೂತ್ಕೊಂಡು ಓದ್ತಾ ಇದ್ದಾರೆ ಸರ್. 30 ವಯಸ್ಸಾದ್ರೂ ನಾವು ಇನ್ನೂ ಓದ್ತಾ ಇದೀವಿ ಸರ್. ಗೃಹ ಸಚಿವರೇ, CM ಅವರೇ, ನಿಮಗೆ ಒಂದಿಟ್ಟು ಕನಿಕರ ಇಲ್ವಾ? CM ಅವರೇ, ನಿಮ್ಮ ಮನೆಗೆ ಬಂದ್ರೆ ಹೇಳ್ತೀರಾ, ಮಾಡಿಕೊಡ್ತೀನಿ ಅಂತ ಹೇಳ್ತೀರಾ, ನಿಮ್ಗೆ ಏನು ಅನ್ಸಲ್ವಾ? ನಾವು ಬಡವ್ರ ಮಕ್ಕಳಯ್ಯ, ಬಡವ್ರ ಮಕ್ಕಳನ್ನ ಬೆಳೆಯಕ್ ಬಿಡಿ. ನಿಮ್ಮ ಮಕ್ಕಳನ್ನು ಒಂದೊಂದು ಎಲೆಕ್ಷನ್ ನಿಲ್ಲಿಸಿ CM, MLA, MP, ಮಿನಿಸ್ಟರ್ಗಳ ತನ ಒಂದು ಅವಕಾಶ ಕೊಡ್ತೀರಾ. ನಾವು ಬಡವ್ರ ಮಕ್ಕಳಯ್ಯ, PC ಆಗ್ಬೇಕಂತ ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದೀವಿ. ನಾವೇನು UPSC ಓದ್ಬೇಕಂತ ಕನ್ಸ್ಕೊಂಡಿಲ್ಲ. ಬಡವ್ರ ಮಕ್ಕಳು ಒಂದು PC ಸಂಬಂಧ ಓದ್ತಾ ಇದೀವಿ. ಗೃಹ ಸಚಿವರ ಮನೆಗೆ ಬಂದ್ರೆ ಹೇಳ್ತೀರಾ ನೀವು, ಆಮೇಲೆ ಭೇಟಿ ಆಗ್ತೀನಿ, ಆಮೇಲೆ ಭೇಟಿ ಆಗ್ತೀನಿ. ಮನೆ ಮುಂದೆ ಬಂದ್ರೆ ಹೇಳ್ತೀರಾ, 200 ಮೀಟ್ರ್ ಬಿಟ್ಟು ಮನೆ ಮುಂದೆ ಬಂದ್ರೆ ಒದ್ದು ಹೊರಗೆ ಹಾಕ್ತೀನಿ ಅಂತ ಹೇಳ್ತೀರಾ. ಮೀಡಿಯಾ ಮುಂದೆ ಹೇಳ್ತೀರಾ, ಏನಂತೀರಾ? ಏ ನನ್ನ ಭೆಟ್ಟಿಗೆ ಬಂದಿದ್ದಾರೆ, ಅವ್ರನ್ನ ಒಳಗಡೆ ಬಿಡಿ ಅಂತೀರಾ. ಗೃಹ ಸಚಿವರೇ, ನಿಮ್ಗೆ ಏನು ಅನ್ಸಲ್ವಾ? ನಾವು ಹೆಣ್ಣು ಮಕ್ಕಳು ಬೀದಿಗೆ ಬಂದೀವಿ. ಮನೆಗೆ ಬಂದ್ರೆ ನಮ್ಗೆ ಬೆಲೆನೇ ಇಲ್ಲ. CM ಅವರೇ, ನೀವು ಕೂಡ ಅಷ್ಟೇ. ಕಾವೇರಿ ನಿವಾಸ ಬಂದ್ರೆ ಏನ್ ಹೇಳ್ತೀರಿ ಗೊತ್ತಾ? ಎಲ್ಲರ ಮುಂದೆ ಮೀಡಿಯಾ ಮುಂದೆ ಹೇಳೋದು ಬರ್ಲಿ ಮಾತಾಡ್ಲಿ ಅಂತಂದು ಹೇಳ್ತೀರ. ಆಮೇಲೆ ಮೀಡಿಯಾ ಹೋದ್ಮೇಲೆ ಒದ್ದವ್ರನ್ನ ಗಾಡಿ ಒಳಗೆ ಹಾಕಂತೀರ. ಯಾವ ಕಾರಣಕ್ಕೋಸ್ಕರ ಸರ್? ನಾವು ಬೀದಿಯಲ್ಲಿ ಇವತ್ತು railway station, Majestic, bus stop ಎಲ್ಲೆಲ್ಲ ಮಲ್ಕೊಂಡು ವಿದ್ಯಾಭ್ಯಾಸ ಮಾಡ್ಕೊಂಡು ಮನವಿ ಕೊಡ್ತಾ ಇದೀವಿ ಸರ್. 4 ದಿನದಿಂದ ಊಟ ಇಲ್ಲ, ಏನಿಲ್ಲ. ನಾವು ಒಂದು ಅವಕಾಶ ಕೊಡಿ ಅಂತಂದು ರಾತ್ರಿ ಹಗಲು ಕೇಳಿದ್ರು ಒಂದು ಅವಕಾಶ ಮಾಡಿಕೊಡ್ತಾ ಇಲ್ಲ. ಕರುಣೆ ಇಲ್ವಾ CM ಅವರೇ, ಗೃಹ ಸಚಿವರೇ? ಮೀಡಿಯಾ ಮುಂದೆ ಹೇಳ್ತೀರಾ, 30, 33 ಕೊಡ್ತೀನಿ ಕೊಡ್ತೀನಿ ಅಂತಂದು ಹೇಳ್ತೀರಾ. ಯಾವ ಕಾರಣಕ್ಕೋಸ್ಕರ ಸರ್? ಒಂದಿಟ್ಟಾದ್ರ ಮಾನವೀಯತೆ ಅದೆಯಾ ಸರ್? ಮದುವೆ ಇಲ್ಲ, ನಮ್ಮ ತಾಯಿ ತಂದೆಗೆ ವಯಸ್ಸಾಗಿ ಹೋಯ್ತು ಸರ್. ಅಲ್ಪರ ಕರುಣೆ ಇದೆ ಗೃಹ ಸಚಿವರೇ, CM ಅವರೇ, ಒಂದು ಅವಕಾಶ ಕೊಟ್ಟು ನೋಡಿ, ಬಡವರ ಮಕ್ಕಳನ್ನ ಬೆಳೆಯಕ್ ಬಿಡಿ. ಒಂದಿಟ್ಟಾದ್ರೂ ಏನ್ ಅನ್ಸಲ್ವಾ ನಿಮ್ಗೆ? ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ. ದೀಪಾ, ಬಾಗಲಕೋಟೆ ಡಿಸ್ಟಿಕ್ಕು.